Hello friends, ಎಲ್ರಿಗೂ ನಮಸ್ಕಾರ. ನೀವು ಕೆನಡಾದಲ್ಲಿ ರಿಜಿಸ್ಟರ್ಡ್ ನರ್ಸ್ ಅಥವಾ ಲೈಸೆನ್ಸ್ ಪ್ರಾಕ್ಟಿಕಲ್ ನರ್ಸ್ ಆಗಿ ಕೆಲಸ ಮಾಡೋಕ್ಕೆ ಕನಸು ಕಾಣ್ತಾ ಇದ್ದರೆ ನಿಮಗೆ N N A S National Nursing Assessment Service process ಬಗ್ಗೆ ತಿಳ್ಕೊಂಡೇ ಇರಬೇಕು. ಇದೇನು ಎಕ್ಸಾಮ್ ಅಲ್ಲ, ಆದರೆ ಕೆನಡಾದ ನೈ ನರ್ಸಿಂಗ್ ಲೈಸೆನ್ಸ್ನ ಪಡೆಯೋದಕ್ಕೆ ಮೊದಲು ಮಾಡಬೇಕಾದಂತಹ ಪ್ರಾಸೆಸ್. ಕೆನಡಾದ ಪ್ರತಿ ಪ್ರಾವಿನ್ಸ್ಗೆ ನರ್ಸಿಂಗ್ ಲೈಸೆನ್ಸ್ ಪ್ರಾಸೆಸ್ ಇರುತ್ತೆ. ಅದಕ್ಕಾಗಿ ನೀವು ಯಾವ ಪ್ರಾವಿನ್ಸ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅನ್ನೋದನ್ನು ಫಸ್ಟು ಡಿಸೈಡ್ ಮಾಡಿಕೊಂಡು ಆಮೇಲೆ ಎನ್ ಎನ್ ಎ ಎಸ್ ಪ್ರಾಸೆಸ್ನ ಸ್ಟಾರ್ಟ್ ಮಾಡೋದು ಬೆಟರ್. ಬಹುತೇಕ ಅಂದರೆ ಆಲ್ಮೋಸ್ಟ್ ಆಲ್ ಪ್ರಾವಿನ್ಸಸ್ ಕೆನಡಾದಲ್ಲಿ ಎನ್ ಎನ್ ಎ ಎಸ್ ರಿಪೋರ್ಟ್ನ ಆಕ್ಸೆಪ್ಟ್ ಮಾಡ್ತಾರೆ. ಆದರೆ ಕೆಲವು provinces WES, I C A S, I C E S report ಸಹ ಆಕ್ಸೆಪ್ಟ್ ಮಾಡ್ತಾರೆ. So N N A S process ಯಾಕೆ ಬೇಕು ಅಂತ ಕೇಳಿದ್ರೆ, ಕೆನಡಾದಲ್ಲಿ ನರ್ಸಿಂಗ್ ಪ್ರಾಕ್ಟೀಸ್ ಮಾಡೋಕೆ ಕೆನಡಿಯನ್ ನರ್ಸಿಂಗ್ ಲೈಸೆನ್ಸ್ ಬೇಕಾಗತ್ತೆ. ಆದರೆ ಇಂಡಿಯಾ, ಪಾಕಿಸ್ತಾನ್, ನೇಪಾಳ್, ಬಾಂಗ್ಲಾದೇಶ್ ಅಥವಾ ಬೇರೆ ಬೇರೆ ದೇಶಗಳಲ್ಲಿ ನರ್ಸಿಂಗ್ ಡಿಗ್ರೀಸ್ ಕೆನಡಾದ ಸ್ಟ್ಯಾಂಡರ್ಡ್ ತಕ್ಕಂತೆ ಇದೆಯಾ ಇಲ್ವಾ ಅನ್ನೋದನ್ನು ಇವ್ಯಾಲ್ಯುವೇಟ್ ಮಾಡಿ ನಿಮ್ಮ ಎಲಿಜಿಬಿಲಿಟಿ ಚೆಕ್ ಮಾಡುತ್ತೆ. ಎನ್ ಎನ್ ಎ ಎಸ್ ಪ್ರಾಸೆಸ್ಸಲ್ಲಿ ಟೂ ಟೈಪ್ಸ್ ಆಫ್ ಸರ್ವಿಸಸ್ ಇದೆ. ಫಸ್ಟ್ ಒನ್ ಬಂದ್ಬಿಟ್ಟು the main application, second one expedited service. ನೀವೇನಾದರೂ ಆಂಟೋರಿಯೋ ಪ್ರಾವಿನ್ಸ್ಗೆ ಅಪ್ಲೈ ಮಾಡ್ತಾ ಇದ್ದರೆ ನೀವು ಪ್ರೈಮರಿ ಸರ್ವಿಸ್ನ ಮಾತ್ರ ಸೆಲೆಕ್ಟ್ ಮಾಡಬೇಕು. ನೀವೇನಾದರೂ ಪ್ರಿನ್ಸ್ ಎಡ್ವರ್ಡ್ ಐಲ್ಯಾಂಡ್ಗೆ ಅಪ್ಲೈ ಮಾಡ್ತಾ ಇದ್ದರೆ ಎಕ್ಸ್ಪೆಡಿಟೆಡ್ ಸರ್ವಿಸ್ ಮಾತ್ರ ಸೆಲೆಕ್ಟ್ ಮಾಡಬೇಕಾಗತ್ತೆ. ಎನ್ ಎನ್ ಎ ಎಸ್ ಫೀಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೀವೇನಾದರೂ ಮೇನ್ ಅಪ್ಲಿಕೇಶನ್ನಲ್ಲಿ ರಿಜಿಸ್ಟರ್ಡ್ ನರ್ಸ್ಗೆ ಅಪ್ಲೈ ಮಾಡಿದರೆ ನೀವು ಎಲ್ ಪಿ ಎನ್ ಕೂಡ as a sub application add ಮಾಡ್ಬೋದು. ಆದರೆ ಎಕ್ಸ್ಟ್ರಾ ಟೂ ಹಂಡ್ರೆಡ್ ಡಾಲರ್ಸ್ನಷ್ಟು ಅಮೌಂಟ್ ಪೇ ಮಾಡಬೇಕಾಗತ್ತೆ. ರಿಜಿಸ್ಟರ್ಡ್ ನರ್ಸ್ ಮತ್ತು ಎಲ್ ಪಿ ಎನ್ನ ಸಪ್ರೇಟ್ ಸಪ್ರೇಟಾಗಿ ಅಪ್ಲೈ ಮಾಡಿದರೆ ಪ್ರತಿಯೊಂದಕ್ಕೂ ಅಪ್ರಾಕ್ಸಿಮೇಟ್ಲಿ ಸಿಕ್ಸ್ ಹಂಡ್ರೆಡ್ ಡಾಲರ್ಸ್ನಷ್ಟು ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ಬಟ್ ಎಕ್ಸ್ಪೆಡಿಟೆಡ್ ಸರ್ವಿಸ್ನಲ್ಲಿ ಆರ್ ಎನ್ ಮತ್ತು ಎಲ್ ಪಿ ಎನ್ ಸಪ್ರೇಟಾಗಿ ಅಪ್ಲೈ ಮಾಡೋ ಆಪ್ಷನ್ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ನೇಹಾ ಆ್ಯಂಡ್ ಪ್ರಿಯಾ ಇಬ್ಬರೂ ಕೂಡ ರಿಜಿಸ್ಟರ್ಡ್ ನರ್ಸ್ ಆಗಿ ಕೆನಡಾಗೆ ಅಪ್ಲೈ ಮಾಡ್ತಾ ಇದ್ದಾರೆ. Neha wants to apply for both R N and L P N together, so she pays eight hundred dollars. Priya applies separately for R N and L P N, so she pays six hundred plus six hundred, totally thousand two hundred dollars. N N A ಎಸ್ಗೆ ಯಾವ ಯಾವ ಡಾಕ್ಯುಮೆಂಟ್ಸ್ಗಳನ್ನು ಕಳಿಸ್ಬೇಕು ಅಂತ ಹೇಳಿದರೆ, ಮೇನ್ ಸರ್ವಿಸ್ಗೆ ಕಾಲೇಜ್ ಅಥವಾ ಯೂನಿವರ್ಸಿಟಿಯಿಂದ ಡಿಗ್ರಿ ಸರ್ಟಿಫಿಕೇಟ್ಸ್ ಹಾಗೆ ಮಾರ್ಕ್ಶೀಟ್ಗಳನ್ನು ಕಳಿಸ್ಬೇಕು. ನೆಕ್ಸ್ಟ್ ನಿಮ್ಮ ನರ್ಸಿಂಗ್ ಕೌನ್ಸಿಲಿಂದ ಲೈಸೆನ್ಸ್ ವೆರಿಫಿಕೇಷನ್, ಆಮೇಲೆ ನಿಮ್ಮ ಹಾಸ್ಪಿಟಲ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ವೆರಿಫಿಕೇಷನ್ ಮಾಡಿಸಿ ಕಳಿಸ್ಬೇಕಾಗತ್ತೆ. ಬಟ್ ಎಕ್ಸ್ಪೆಡಿಟೆಡ್ ಸರ್ವಿಸ್ಗೆ ನಿಮ್ಮ ಹಾಸ್ಪಿಟಲ್ ವೆರಿಫಿಕೇಷನ್ ಇರೋದಿಲ್ಲ, ನರ್ಸಿಂಗ್ ಕೌನ್ಸಿಲ್ ವೆರಿಫಿಕೇಷನ್ ಇರುತ್ತೆ. ಹಾಗೆ ನಿಮ್ಮ ಎಜುಕೇಷನ್ ಡಾಕ್ಯುಮೆಂಟ್ಸ್ಗಳನ್ನು ಈ ಆರ್ಗನೈಸೇಷನ್ಗಳಲ್ಲಿ ವೆರಿಫಿಕೇಷನ್ ಮಾಡಿಸ್ಬೋದು. W E S World Education Service, C E S Comparative Education Service, I C A S International Credential Assessment Service, I C E S International Credential Evaluation Service. For example, Ravi ಮತ್ತು ಆಲಿಶಾ ಕೆನಡಾಗೆ ಅಪ್ಲೈ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ರವಿಗೆ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಅವರು ಎಕ್ಸ್ಪೆಡಿಟೆಡ್ ಸರ್ವಿಸ್ನ ಟ್ರೈ ಮಾಡ್ಬೋದು. ಆಲಿಶಾ ಏನಾದರೂ ಫ್ರೆಷರ್ ಆಗಿದ್ದರೆ ಅವರು ಪ್ರೈಮರಿ ಸರ್ವಿಸ್ನ ಮಾತ್ರ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಕೆನಡಾಗೆ ಬರೋದು ವಾಪಸ್ ಹೋಗೋ ಥರ ಇರಬಾರ್ದು. ಕೆಲವು ಪ್ರಾವಿನ್ಸಸ್ಗೆ N N A S report ಬೇಕಾಗತ್ತೆ. ಆದರೆ ನ್ಯೂ ಫೌಂಡ್ಲ್ಯಾಂಡ್ ಅಥವಾ ಬೇರೆ ಬೇರೆ ಪ್ರಾವಿನ್ಸಸ್ಗಳಲ್ಲಿ ಎನ್ ಎನ್ ಎ ಎಸ್ ಏನು ಮ್ಯಾಂಡೇಟ್ರಿ ಇಲ್ಲ. ಡೈರೆಕ್ಟ್ರಿ ವೆಸ್ I ಕ್ಯಾಸ್ ರಿಪೋರ್ಟ್ ಸಹ ಆಕ್ಸೆಪ್ಟ್ ಮಾಡ್ತಾರೆ. NCLEX R N U S A ಎಕ್ಸಾಮ್ನ ಬರೆದು ಅದನ್ನು ಕೆನಡಾಗೆ ಟ್ರಾನ್ಸ್ಫರ್ ಮಾಡ್ಬೋದಾ ಅಂತ ಕೇಳಿದರೆ ಹೌದು. ನೀವು ಎಕ್ಸಾಮ್ ಎನ್ಕ್ಲೆಕ್ಸ್ ಆರ್ ಎನ್ ಎಕ್ಸಾಮ್ನ ಯು ಎಸ್ ಎಗೆ ಬರೆದು ರಿಸಲ್ಟ್ನ ನೀವು ಕೆನಡಾಗೆ ಟ್ರಾನ್ಸ್ಫರ್ ಮಾಡ್ಬೋದು. Imagine Kavya U S NCLEX exam pass ಮಾಡಿ ನಂತರ ಕೆನಡಾಗೆ ಜಾಬ್ನ ಅಪ್ಲೈ ಮಾಡ್ತಾ ಇದ್ದಾರೆ. ಅವರಿಗೆ ಕೆನಡಾ ನರ್ಸಿಂಗ್ ಲೈಸೆನ್ಸ್ನ ಪಡೆಯೋದಕ್ಕೆ ಮತ್ತೆ ಎಕ್ಸಾಮನ್ನು ಬರೆಯೋದು ಅವಶ್ಯಕತೆ ಇರೋದಿಲ್ಲ. N N A S process ಸ್ವಲ್ಪ ಲೆಂತಿ ಆಗ್ಬೋದು, ಬಟ್ ನಿಮಗೆ ಫಾರಿನ್ ಪ್ಲಸ್ ಕೆನಡಿಯನ್ ನರ್ಸಿಂಗ್ ಜರ್ನಿನ ಈಸಿ ಮಾಡಿಕೊಡ್ತಾ ಇದ್ದಾರೆ. ಸೊ ಇಷ್ಟೊಂದು ಪ್ರಾಸೆಸ್ನ ಹೇಗಪ್ಪ ಮುಗಿಸೋದು ಅಂತ ಯೋಚನೆ ಮಾಡ್ತಾ ಇದ್ದರೆ ನಿಮಗೆ ಫಾರಿನ್ ಪ್ಲಸ್ ಅವರು ಖಂಡಿತ ಹೆಲ್ಪ್ ಮಾಡ್ತಾ ಇದ್ದಾರೆ. ಸರ್ವೀಸಸ್ ಯಾವ್ದ್ಯಾವುದು ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂತ ಕೇಳಿದರೆ N N A S application, college verification, nursing council verification, hospital verification, police clearance certificate and visa processing. ಮುಂಬೈನಲ್ಲಿ ಎನ್ಕ್ಲೆಕ್ಸ್ ಆರ್ ಎನ್ ಎಕ್ಸಾಮ್ ಬರೆಯೋರಿಗೆ visa help, airport pickup, hotel stay arrangement, drop off services. ಕೆನಡಾದಲ್ಲಿ ಜಾಬ್ ಪಡೆಯೋದು ಎಷ್ಟು ಈಸಿ ಇದೆ ಅಂದರೆ ಈ ಐದು ಸ್ಟೆಪ್ಗಳನ್ನು ಫಾಲೋ ಮಾಡಬೇಕು. ಸ್ಟೆಪ್ ಒನ್, ಮೊದಲು ಪ್ರಾವಿನ್ಸ್ನ ಫಿಕ್ಸ್ ಮಾಡ್ಕೊಳ್ಳಿ. Step two, N N A S ಪ್ರಾಸೆಸ್ನ start ಮಾಡಿ. ಸ್ಟೆಪ್ ತ್ರೀ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡಿಸಿ. Step four, NCLEX R N ಎಕ್ಸಾಮ್ನ pass ಮಾಡಿ. Step five is Canada nursing ಲೈಸೆನ್ಸ್ನ ತಗೊಳ್ಳಿ ಆ್ಯಂಡ್ ಜಾಬ್ನ ಸ್ಟಾರ್ಟ್ ಮಾಡಿ.
Canada ಗೆ ಹೋಗೋದು ಇನ್ಮೇಲೆ ನಿಮ್ಮ ಡ್ರೀಮ್ ಅಲ್ಲ. Canada ಗೆ ನರ್ಸ್ ಆಗಿ ಹೋಗೋದು ಕಷ್ಟ ಅಂತ ಅನ್ಕೋಬೇಡಿ. ಈ ಕರೆಕ್ಟ್ ಪ್ರಾಸೆಸ್ನ ಫಾಲೋ ಮಾಡಿದರೆ ಸಿಂಪಲ್ಲಾಗಿ Canada ದ ನರ್ಸಿಂಗ್ ಜಾಬ್ನ ಪಡಿಬೋದು. ಸ್ಟಾರ್ಟಿಂಗಲ್ಲೇ ಪ್ರಾವಿನ್ಸ್ನ ಫಿಕ್ಸ್ ಮಾಡ್ಕೊಳ್ಳಿ. ಎಕ್ಸ್ಪೀರಿಯನ್ಸ್ ಇದ್ದರೆ ಎಕ್ಸ್ಪೆಡಿಟೆಡ್ ಸರ್ವಿಸ್ನ ಟ್ರೈ ಮಾಡಿ. N N A S process ಸರಿಯಾದ ವೇನಲ್ಲಿ ಹೋಗಬೇಕು ಅಂದರೆ ಅಥವಾ ಕಂಟಿನ್ಯೂ ಆಗಬೇಕಂದ್ರೆ ಫಾರಿನ್ ಪ್ಲಸ್ನ ಕಾಂಟ್ಯಾಕ್ಟ್ ಮಾಡಿ. ಏನೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. Thank you.